ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢ ಯತೀಶ್ವರಂ. ಶ್ರೀಮದಖಂಡ ಸಚ್ಚಿದಾನಂದ ಸ್ವಭಾವ ಸಿದ್ಧ ನಿತ್ಯ ಪರಿಪೂರ್ಣ ಪರಬ್ರಹ್ಮ ಸ್ವರೂಪನಾಗಿರುವ ದಯಾಸಾಗರ ಕರುಣಾಮೂರ್ತಿ ಅನಿಮಿತ್ಯ ಬಂಧು ಆಪದ್ ಬಾಂಧವನೆಂದೆನಿಸಿರುವ ಪರಮೇಶ್ವರನ ಅಪರಾವತಾರಿ ಎನ್ನ ಪರಮಾರಾಧ್ಯ ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವಂ ಸಮರ್ಪಿಸಿ, ತತ್ಸ್ವರೂಪರಾಗಿರುವ ಸ್ಥಿತಪ್ರಜ್ಞ ಮೌನಯೋಗಿ ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ಪಾವನ ಚರಣಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರ ರೂಪ ಮಂಗಲವಂ ಸಮರ್ಪಿಸಿ, ನಡೆದಾಡುವ ಭಗವಂತ ಸಿದ್ಧಾರೂಢಪ್ಪ ಈ ಭೂಮಿಗೆ ಸಂಚಾರ ಮಾಡ್ತಾ ಬಂದು ಪಾದಾರ್ಪಣೆಯನ್ನು ಮಾಡಿದಂತ ಶತಮಾನೋತ್ಸವದ ಸವಿನೆನಪಿಗಾಗಿ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳ 60ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತವಾಗಿ, ನೂತನ ರಥದ ಲೋಕಾರ್ಪಣೆ ನಿಮಿತ್ತವಾಗಿ ಇಲ್ಲಿ ಜರುಗ್ತಾ ಇರುವಂತ ಲೋಕ ಕಲ್ಯಾಣಕ್ಕಾಗಿ ನಡೆಯುವಂತ ಈ ಮಹಾ ಸತ್ಸಂಗ ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಹುಬ್ಬಳ್ಳಿಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಮಹಾಸನ್ನಿಧಿಯವರು ಕೆಲವೇ ಕ್ಷಣಗಳಲ್ಲಿ ಆಗಮಿಸಲಿದ್ದಾರೆ. ಅವರ ಸನ್ನಿಧಿಗೆ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಈ ಕಾರ್ಯಕ್ಕೆ ಪ್ರೇರಕರು, ಈ ಕಾರ್ಯಕ್ಕೆ ಕಾರಣೀಭೂತರು, ಎಲ್ಲವನ್ನು ಮಾಡಿಯೂ ಮಾಡದಂತೆ ನುಡಿ ನಡೆ ಒಂದಾಗಿ ಯಾರಂತಃಕರಣಕ್ಕೂ ನೋವಾಗದಂತೆ ವಾಣಿ ಹೇಳ್ತಾರಲ್ಲ, ಬೇಕು ಬೇಡಗಳಿಲ್ಲ, ಕೋಪ ತಾಪಗಳಿಲ್ಲ, ಹುಸಿ ಮಾತು ಅವರ ಬಾಯಿಂದ ಸುಳ್ಳು ಬರಂಗಿಲ್ಲ, ಬಿರು ನುಡಿಗಳು ಒಂದಿಲ್ಲ, ಒಂದು ಬಿರುಸು ಶಬ್ದ ಅವ್ರ ಬಾಯಿಂದ ಬರೋದಿಲ್ಲ. ಎಲ್ಲರನ್ನು ಪ್ರೀತಿಸುವಂತ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶಂಕರಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣದಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಹಾವೇರಿಯ ಹೊಸಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವ ಶಾಂತಲಿಂಗ ಮಹಾಸ್ವಾಮಿಗಳಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ನಿಜವಾಗಿಯೂ ಅಪರೂಪದ ಅನುಭವವನ್ನು ಹಂಚಿಕೊಂಡವರು ನಮ್ಮ ಶಿವಾನಂದ ಮಹಾಸ್ವಾಮಿಗಳು. ಅತ್ಯಂತ ತೂಕಬದ್ಧವಾದ ಶಾಸ್ತ್ರಸಮ್ಮತವಾದಂಥ ವಾಕ್ಯಗಳನ್ನ ಗುರುಕೃಪೆಯಿಂದ ತಮ್ಮೆಲ್ಲರ ಮುಂದೆ ಬಿತ್ತರಿಸಿದಂಥ ಪೂಜ್ಯರಿಗೆ ಅನಂತ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿವರೆಗೆ ವೇದಾಂತವನ್ನ ಉಪದೇಶ ಮಾಡಿದಂಥ ಬ್ರಹ್ಮವಾದಿನಿ ಮಾತು ಶ್ರೀ ಅನ್ನಪೂರ್ಣ ತಾಯಿಯವರಲ್ಲಿ ನಮಸ್ಕಾರ ರೂಪ ಮಂಗಲವನ್ನು ಸಮರ್ಪಿಸಿ, ಈ ಭಾಗದೊಳಗೆ ಸಿದ್ಧಿ ಸಮಾಧಿ ಯೋಗದೊಂದಿಗೆ ಬಹಳಷ್ಟು ಜನರಲ್ಲಿರುವಂತ ಮಾನಸಿಕ ಹಾಗೂ ಶಾರೀರಿಕ ಸಮಸ್ಯೆಗಳನ್ನ, ಆರೋಗ್ಯ ಸಮಸ್ಯೆಗಳನ್ನ ಬಗೆಹರಿಸುತ್ತಾ ಜನರಲ್ಲಿ ಉತ್ಸಾಹ ತುಂಬುತ್ತಾ ಇರುವಂತ ಯೋಗಿಗಳಾದ ಮುತ್ತಣ್ಣ ಗುರೂಜಿಯವರಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಆಗಮಿಸಿರುವಂತ ಎಲ್ಲ ಗಣ್ಯ ಮಾನ್ಯ ಅತಿಥಿ ಅಭ್ಯಾಗತರಲ್ಲಿ ಹೃತ್ಪೂರ್ವಕ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ನಿರೂಪಕರಾಗಿರುವಂತ ಶ್ರೀಧರ್ ಅಗಸಿಮನಿಯವರಲ್ಲಿ, ಸಂಗೀತ ಸೇವೆಯನ್ನು ಸಲ್ಲಿಸ್ತಾ ಇರುವಂತ ಗಂಧರ್ವಾಂಶ ಸಂಭೂತರಾದ ಸದ್ಭಕ್ತರಲ್ಲಿ, ಶಾಂತವಾಗಿ ಕೂತ್ಕೊಂಡು ಈ ಎಲ್ಲ ಸಭೆಯನ್ನ ಅಚ್ಚುಕಟ್ಟಾಗಿ ಇದಕ್ಕೆ ಕಳೆ ಬರ್ಬೇಕಾದ್ರೆ ನೀವ ಕಾರಣ. ಬಹಳ ಮಂದಿ ತಪ್ಪು ತಿಳ್ಕೊಂಡಾರ, ಇದು ಯಾರ ಕಾರ್ಯಕ್ರಮ, ಇದು ಸ್ವಾಮಿಗಳ ಕಾರ್ಯಕ್ರಮ ಅಲ್ಲ, ಇದು ಭಕ್ತರ ಕಾರ್ಯಕ್ರಮ. ನೀವಿದ್ರೆ ಈ ಕಾರ್ಯಕ್ರಮಕ್ಕೆ ಶೋಭೆ, ಬಹಳ ಶೋಭೆ ತಂದು ಕೊಟ್ಟಂತ ನಿಮ್ಮೆಲ್ಲರ ಅಂತಃಕರಣದಲ್ಲಿ ಸಾಕ್ಷಿಯಾಗಿ ಬೆಳಗುವಂತ ಪರಮಾತ್ಮನಿಗೆ ಹೃತ್ಪೂರ್ವಕ ನಮಸ್ಕಾರ. ಏಯ್, ನಿನ್ನ ಅಪ್ಪೂರ್ ಹೇಳಿಲ್ಲ ನಮಸ್ಕಾರ ಅಂದ್ರೆ ಚಪ್ಪಾಳಿ ಹೊಡೆದ್ರೆ ಮತ್ತೊಮ್ಮೆ ನಮಸ್ಕಾರ ಹೇಳ್ರಿ ಅಂದಂಗ. ನಮಸ್ಕಾರ, ನಿಮ್ಗೆ ಯಾರ ಕೈ ಮುಗಿದ್ರೆ ಚಪ್ಪಾಳಿ ಹೊಡಿತೀರ? ಈಗ ಅದೇ ಹೊಂಟಿರ್ತೀರಿ, ನಮಸ್ಕಾರ ರೀ ಅಂದ್ರೆ ಚಪ್ಪಾಳಿ ಹೊಡೆದ್ರೆ ಇದಕ್ಕೇನೋ ಹಾಪಾಗೈತೆ ಅಂತಾರೆ. ನಮಸ್ಕಾರ ಅಂದ್ರೆ ಹೊಳ್ಳಿ ನಮಸ್ಕಾರ ಮಾಡ್ಬೇಕಷ್ಟೆ, ಚಪ್ಪಾಳಿ ಹೊಡಿಬಾರ್ದು. ಯಾಕಂದ್ರೆ ನಾಳೆಗೆ ಮತ್ತೆ ದೊಡ್ಡ ದೊಡ್ಡ ಸ್ವಾಮಿಗಳು ಬರ್ತಾರೆ, ಆ ತಪ್ಪು ಪುನಃ ಮಾಡಬೇಡ್ರಿ. ಶರಣ ಶರಣಾರ್ಥಿ ಅಥವಾ ನಮಸ್ಕಾರ, ನೀವು ನಮಸ್ಕಾರ. ಆಯ್ತು. ಇವತ್ತು ಭಕ್ತಿ ಮಾತ್ರವನ್ನು ಮಾಡಿದೊಡೆ ಕೇಳಂಗನೆ ಮುಕ್ತಿಯನ್ನು ಒಲಿದ ಈವನೀಶನು ಅನ್ನುವಂಥ ಒಳ್ಳೆ ಒಂದು ವಿಷಯವನ್ನು ಇಟ್ಟುಕೊಂಡಾರ. ಅದಕ್ಕನುಗುಣವಾಗಿಯೇ ಸಿದ್ಧಾರೂಢಪ್ಪನ ಚರಿತ್ರೆ ಒಳಗೆ ಬರುವಂತ ನಿಜ ಭಕ್ತರ ಕಥೆಗಳನ್ನ ನಾವು ನೀವು ಶ್ರವಣ ಮಾಡೋಣ. ಭಕ್ತಿ ಅಂದ್ರೆ ಪ್ರೀತಿ. ಆಗ್ಲೇ ಅಮ್ಮವ್ರು ಹೇಳಿದ್ರಲ್ಲ, ದುಡ್ಡಿನ ಮ್ಯಾಲ ಪ್ರೀತಿ ಇದ್ರ ಅದಕ್ಕೆ ಲೋಭ ಅಂತ ಕರೀತಾರೆ, ಹೆಂಡತಿ ಮ್ಯಾಲ ಪ್ರೀತಿ ಇದ್ರ ಅದಕ್ಕೆ ಕಾಮ್ ಅಂತಾರೆ, ಮಕ್ಕಳ ಮ್ಯಾಲ ಪ್ರೀತಿ ಇದ್ರೆ ಅದಕ್ಕೆ ಮೋಹ ಅಂತಾರೆ. ಯಾರ್ಯಾರಿಗೆ ಯಾವ್ದ್ಯಾದ್ರ ಮ್ಯಾಲೋ ಭಕ್ತಿ ಇರ್ತತಿ, ಅದಕ್ಕೆ ಆದ್ರೆ ಪ್ರೀತಿ ಇರ್ತತಿ, ಅದಕ್ಕೆ ಭಕ್ತಿ ಅನ್ನಲ್ಲ. ಅದೇ ಪ್ರೀತಿಯನ್ನ ತನ್ನ ಗುರುವಿನ ಮ್ಯಾಲೆ ಅಥವಾ ಭಗವಂತನ ಮ್ಯಾಲೆ ಇಡೋದಕ್ಕ ಭಕ್ತಿ ಅಂತಾರೆ. ಭಕ್ತಿನ ಮಂದಿ ಮಾಡೋದು ನೋಡಿ ನಾವು ಮಾಡೋದಕ್ಕೆ ಭಕ್ತಿ ಅನ್ನಲ್ಲ. ಯಾರು ಮಾಡದೆ ಅಂದ್ರ ಕಾಪಿ ಮಾಡಿ ಮಾಡ್ತಿದ್ರಂದ್ರ ಅವ್ರು ಭಕ್ತರಲ್ಲ. ಅನುಪಮ ಅಚಲ ಭಕ್ತಿ ಭಾವಾನುಕೂಲನೇ ಶಂಭುಲಿಂಗ. ಅವನು ಮಾಡೋ ಭಕ್ತಿ ಉಪಮೆ ಕೊಡಕ್ ಬರಬಾರದು. ಅವರಂಗ ಇವರಂಗ ಅಂತ ಭಕ್ತಿ ಇಂಥ ಭಕ್ತಿ ಯಾರಿಗೂ ಉದಾಹರಣೆ ಕೊಡಕ್ ಬಂದಿರಬಾರದು. ನಮ್ ಭಕ್ತಿ ಸ್ವಂತದ್ದಿರ್ಬೇಕು, ಮಂದಿ ನೋಡಿ ಮಾಡೋದು ಭಕ್ತಿ ಅಲ್ಲ. ನಮ್ಮ ಮಂದಿ ಬಹಳ ಕುರಿಗತೆ, ಅವರು ಮಾಡೋದ್ ನೋಡಿ ಇವರು, ಇವ್ರು ಮಾಡೋದ್ ನೋಡಿ ಅವರು. ಹಣ್ಣು ಕಾಯಿ ಒಡಿಸೋದು ಭಕ್ತಿ ಅಲ್ಲ, ನಡ್ಕೊಂಡ್ ಪಾದಯಾತ್ರೆ ಮಾಡೋದು ಭಕ್ತಿ ಅಲ್ಲ, ಹೊಳಿ ಹಳ್ಳದಾಗ ಮುಳುಗೋದು ಭಕ್ತಿ ಅಲ್ಲ. ಭಕ್ತಿ ಅಂದ್ರೆ ಪ್ರೀತಿ. ಅದು ಉದಾಹರಣೆ ಕೊಡಕ ಬಾರದಂಗ ಎಷ್ಟು ಪ್ರೀತಿ ಇರ್ಬೇಕಪ್ಪ ಅಂದ್ರ, ಎಲ್ಲರಿಗಿಂತ ನಾವು ಜಗತ್ನಾಗ ಯಾರ ಮೇಲೆ ಪ್ರೀತಿ ಅದೇವಿ? ಬಹುತೇಕ ಬಹಳ ಮಂದಿ ಯಾರ ಮೇಲೆ ಪ್ರೀತಿ ಇರ್ತಾರಂದ್ರ ದುಡ್ಡಿನ ಮೇಲೆ ಬಹಳ ಪ್ರೀತಿ ಇರ್ತಾರ. ಆದ್ರ ತನ್ನ ಮನೆಯಾಗ ಯಾರಿಗಾರ ಏನೋ ಒಂದು ಪ್ರಾಣ ಹೋಗೋ ಸಂದರ್ಭ ಬಂದ, ಲಕ್ಷ ಹೋಗಲ್ರಿ, ನಮ್ ಹೊಲ ಹೋಗ್ಲಿ ಮನೆ ಹೋಗ್ಲಿ, ನನ್ನ ಹೆಂಡತಿ ಬದುಕಬೇಕು, ನನ್ನ ಮಕ್ಕಳು ಬದುಕು. ಆ ದುಡ್ಡಿನ ಮ್ಯಾಲ ಪ್ರೀತಿ ಎಲ್ಲಿ ಹೊತ್ತು? ಹೆಂಡತಿ ಮ್ಯಾಲ. ಆ ಹೆಂಡತಿ ಒಂದ್ ಸ್ವಲ್ಪ ಏನೋ ಜಗಳ ಬಂದ್ರೆ ಡಿವೋರ್ಸ್ ಬಂತು, ಅಲ್ಲ ಆಗುಲ್ಲ, ಬಿಡುಗಡೆ ಆತ. ಹೆಂಡತಿಗಿಂತ ಪ್ರೀತಿ ಆಕೆ ಹೋದ್ರೆ ಹೋಗ್ಲಿ, ನಾ ಚಲೋ ಇರ್ಬೇಕು. ನಮ್ಮ ಮೇಲೆ ಬಹಳ ಪ್ರೀತಿ ಇರ್ತೀವಿ ನಾವು. ಕೆಲವೊಮ್ಮೆ ನಮ್ಮ ಮೇಲೆ ಅಂದ್ರೆ ಯಾರ ಬಡಿಯಾಕ ಬಂದ್ರಂದ್ರ ಮೊದಲು ಎಲ್ಲಿ ಕೊಡ್ತಾರ? ಹಿಂಗ್ ಹೊಡ್ಯಾಕ ಬಂದ್ರಂದ್ರ ಮಕ ಮುಚ್ಕೊಂತಾರ, ಬೆನ್ನು ಕೊಡ್ತಾರ. ಬೆನ್ನಿಗೆ ಬೇಕಾದಂಗ ಹೊಡಿಲಿ, ಮಖಕ್ ಹೊಡಿಬಾರದು. ಯಾಕ? ಮಖದೊಳಗ 5 ಇಂದ್ರಿಯಗಳು, ಇಂದ್ರಿಯ ಮೇಲೆ ಬಹಳ ಪ್ರೀತಿ ಇರ್ತೀವಿ ನಾವು. ಆ ಇಂದ್ರಿಯಗಳಿಗಿಂತ ಯಾವ್ದ್ರ ಮೇಲೆ ಪ್ರೀತಿ ಇರ್ತಾವಪ್ಪ ಅಂದ್ರೆ ನಮ್ಮ ಪ್ರಾಣದ ಮೇಲೆ ಪ್ರೀತಿ ಇರ್ತೀವಿ ಅನ್ನೋದಿಲ್ಲ. ಇಲ್ರಿ, ಇದು ಕಣ್ಣು ಬಾದಾಗೈತಿ, ಇದನ್ ತೆಗೆದ್ರನ್ನ ನೀವು ಉಳಿತೀರಿ, ಇದನ್ನೊಂದು ಆಪರೇಷನ್ ಮಾಡಿ ತೆಗೆದು ಬಿಡ್ಬೇಕು, ಇದು ಕಾಲ ಗ್ಯಾಂಗ್ರಿಂಗ್ ಆಗಿ ಕಟ್ ಮಾಡಬೇಕು, ಆಗ್ಲಿ ನನ್ನ ಕಾಲು ಹೋಗಲಿ, ನನ್ನ ಕಣ್ಣು ಹೋಗ್ಲಿ, ಆದ್ರೆ ನಾ ಬದುಕಬೇಕು. ಯಾತರ ಮೇಲೆ ಪ್ರೀತಿ? ಪ್ರಾಣದ ಮೇಲೆ ಬಹಳ ಪ್ರೀತಿ ನಾವು. ಕೆಲವೊಮ್ಮೆ ಪ್ರಾಣಕ್ಕಿಂತ ನಿಮ್ಮ ಮೇಲೆ ನೀವು ಬಹಳ ಪ್ರೀತಿ. ನೀವು ಪ್ರಾಣನೂ ನೀವಲ್ಲ. ಯಾಕಂದ್ರ ಏನಾರ ಒಂದು ಮರ್ಯಾದೆ ಹೋಗೋ ಪ್ರಸಂಗ ಬಂತಂದ್ರ ಪ್ರಾಣ ಸಹಿತ ತಕ್ಕೊಳಕ್ ನಾವು ತಯಾರಾಕೇವಿ. ಉರ್ಲ್ ಹಾಕೊಳೋದಿಲ್ಲ, ಹೊಳೆಯಾಗ ಜಿಗಂಗಿಲ್ಲ. ಯಾಕ?
ಪ್ರಾಣ ಹೋದ್ರೆ ಹೋಗ್ಲಿ, ನಾ ಸುಖವಾಗಿರಬೇಕು. ಪ್ರಾಣಕ್ಕಿಂತ ಭಿನ್ನವಾಗಿ ನಾವು ಅದವೆಂತನ ಪ್ರಾಣ ತಕೊಂತಾರ. ಅಂದ್ರೆ ನಿಮ್ಮ ಮ್ಯಾಲ ಖರೇ ನಿಮ್ಮ ಸ್ವರೂಪದ ಮ್ಯಾಲ ನಿಮ್ಮ ಪ್ರೀತಿ. ಅದಕ್ಕೆ ಹೇಳ್ತಾರೆ ನಿಜಗುಣ ಶಿವಯೋಗಿಗಳು, ಆವ ದೇಶದಳು ಯಾವುದೇ ಸ್ಥಿತಿ ಒಳಗ ಯಾವುದೇ ಕಾಲದೊಳಗ ನಮ್ಮ ಮ್ಯಾಲಿನ ಪ್ರೀತಿ ನಮಗ್ ಕಮ್ಮಿ ಆಗೋಂಗಿಲ್ಲ. ಹೆಂಗ ತನ್ನ ಮ್ಯಾಲ ಅನುರಾಗ ಐತೋ ಅಂತೆಯೇ ಗುರು ದೇವತೆಯೊಳ ಅನುರಾಗವಿಹುದೇ ಭಕ್ತಿ. ನಮ್ಮನ್ನ ನಾವು ಎಷ್ಟು ಪ್ರೀತಿ ಜೀವ ಕೊಟ್ಟಾದ್ರೂ ಉಳಿಸ್ಕೊಳೋದಕ್ಕೆ ಭಕ್ತಿ ಅಂತಾರೆ. ಭಕ್ತಿ ಅಂದ್ರೆ ನಾಟಕದ್ದಲ್ಲ, ಭಕ್ತಿ ಅಂದ್ರೆ ಹೇಳ್ಕೊಳೋದಲ್ಲ, ಬಾಯಾಗ ಮಾತು ಮಾತಿನ ಮಾತಿನಲ್ಲಿ ಪುದೇ ಭಕ್ತಿ ಮಾಡಿ ತನು ಸವಯದನ್ನಕ್ಕ. ಮಾತು ಮಾತಿನ ಮಾತಿನಲ್ಲಿ ಪುದೇ ಭಕ್ತಿ ನೀಡಿ ಧನ ಸವಯದನ್ನಕ್ಕ. ಅಣ್ಣ ಬಸವಣ್ಣ ಹೇಳ್ತಾರ, ಬರೀ ಮಾತ್ನ್ಯಾಗ ಮನೆ ಕಟ್ಟೋರು ಬಹಳ ಮಂದಿ ಅದಾರ. ನಾನು ದೊಡ್ಡ ಭಕ್ತ, ನಾನು ಶರಣ, ಹೆಸರು ಇಟ್ಕೊಳಲ್ಲ ಶರಣ ಏನೇನು ಇಡ್ತಾರ. ಮಾತ್ನ್ಯಾಗಿನ ಶರಣಲ್ಲ, ಮಾತ್ನ್ಯಾಗಿನ ಭಕ್ತಲ್ಲ. ಮಾಡ್ಬೇಕು, ಶರೀರ ಸವಿಯಂಗ ದುಡಿಬೇಕ. ದುಡಿದ್ರ ಭಕ್ತ. ಎಲ್ಲ ತಯಾರಾದ್ಮೇಲೆ ಬಂದ ಹುಗ್ಗಿ ಹೊಡೆದು ಹೋದ್ರ ಭಕ್ತ ಅಲ್ಲ. ಎರಡ್ ನಮೂನಿ ನೊಣ ಇರ್ತಾವ, ಒಂದ ಜೇನು ನೊಣ, ಒಂದ ಊರಾಗಿನ ನೊಣ. ಇರಂಗಿಲ್ಲ. ಜೇನು ನೊಣ ತಿರುಗಾಡಿ ಗುದ್ದಾಡಿ ಕಷ್ಟಪಟ್ಟು ಪ್ರಯತ್ನ ಮಾಡಿ ಆ ಹೂ ಈ ಹೂ ಸಂಗ್ರಹ ಮಾಡಿ ಜೇನು ಸಂಗ್ರಹ ಮಾಡಿ ಮಂದಿಗೆ ಉಣ್ಣಾಕು ಕೊಡ್ತೈತಿ ಜೇನು. ಅದು ಶ್ರೇಷ್ಠ ಭಕ್ತ ಜೇನು ನೊಣ ಇದ್ದಂಗ. ಒಂದಿಟ್ಟು ಊರಾಗಿನ ನೊಣ ಇರ್ತಾವ. ಊರಾಗಿನ ನೊಣ ಗೊತ್ತಲ್ಲ, ಅವಕ್ಕೇನ್ ಪತ್ರ ಹಾಕಬೇಕಾಗಿಲ್ಲ, ಕರಿಬೇಕಾಗಿಲ್ಲ. ಅಡಿಗೆ ತಯಾರಾತಂದ್ರ ಸೀದಾ ಬಂದವ್ರ ಸೀದಾ ಕುಂತು ಉಂಡ ಬಿಡ್ತಾವ. ಯಾಕೆ ಇದನ್ನ ಒತ್ತಿ ಒತ್ತಿ ಹೇಳಾಕತ್ತೇವೆ ಅಂದ್ರ, ನಮಗೆ ಯಾಕೆ ಇಲ್ಲಿ ದುಡಿಯೋರ್ ಸಂಖ್ಯೆ ಬಹಳ ಕಾಣಕತ್ತಿಲ್ಲ, ಅದಕ್ಕೆ ನಿಮಗೆ ಮಾತಿನ ಮೂಲಕ ಎಚ್ಚರಿಕೆ ಕೊಡಾಕತ್ತೇವಿ. ನಾವು ಭಕ್ತರಂತ ಸೀದಾ ಎಲ್ಲ ತಯಾರಾದ ಮೇಲೆ ಬಂದು ಪ್ರವಚನ ಕೇಳಿ ಹೋದ್ರ ಭಕ್ತರಲ್ಲ, ಇಲ್ಲಿ ದುಡಿಬೇಕು, ಇಲ್ಲಿ ಸೇವಾ ಮಾಡಬೇಕು. ಎತ್ತಾಗಿ ತೊತ್ತಾಗಿ ಹಿತ್ತಲಿನ ಗಿಡವಾಗಿ ಮತ್ತೆ ಗುರುವಿನ ಕೆರವಾಗಿ ಗುರುವಿನ ಹತ್ತರಿಲರೆಂದ ಸರ್ವಜ್ಞ. ಸೇವಾ ಮಾಡಿದ್ರೆ ಸಿದ್ಧಾರೂಢಪ್ಪ ನಿಮ್ ಕಡೆಗೆ ನೋಡ್ತಾನ ಹೊರತ ಬೂಟಾಟಿಕೆ ಮಾಡಿ ಹಂಗ ನಾಟಕ ಮಾಡಿ ನಾವು ಕೊಟ್ಟೇವಿ, ಬರೇ ಕೊಡೋದಲ್ಲ, ಕೊಡೋದ್ರ ಜೊತೆ ದುಡಿಯೋದು. ನಿಮ್ಮ ಮನೆಯಾಗ ಒಂದು ಮದುವೆ ಐತಂದ್ರ ಹೆಂಗ ಓಡಾಡ್ತೀರಿ? ಎಟ್ಟು ನಿಮಗ ಕಳಕಳಿ ಇರ್ತೈತಿ, ಇದು ಕೆಡಬಾರ್ದು, ಇದು ಚಂದ ಆಗ್ಬೇಕಂತ ತಿಂಗಳಗಟ್ಲೆ ಹೆಂಗ ಗುದ್ದಾಡ್ತೀರಿ? ಇಲ್ಲಿ ಕೆಲವೇ ಜನ ಓಡಾಡೋದನ್ನ ನಾವು ನೋಡ್ತಾ ಇದ್ದೇವೆ, ನಿಷ್ಠೆಯಿಂದ ದುಡಿತಾ ಇದಾರೆ. ಬಹಳ ಜನ ನಮಗೇನದು ಸಂಬಂಧ ಇಲ್ರಿ. ಅದಲ್ಲ, ಭಕ್ತಿ ಅಂದ್ರ ಮಾಡ್ಬೇಕನ್ನಿಸ್ಬೇಕು, ಬೇಡಬೇಕನ್ನಿಸೋದು ಭಕ್ತಿ ಅಲ್ಲ, ಮಾಡ್ಬೇಕನ್ನಿಸೋದು ಭಕ್ತಿ. ಬಹಳ ಜನ ಬೇಡ್ಕೊಳಕ ಬರ್ತಾರ.
ಬೇಡದ ಅವನಿಗೆ ಕೇಳಬೇಕಾಗಿಲ್ಲ, ತಾನೇ ಕೊಡ್ತಾನ. ನೀವು ದುಡಿರಿ ಪಡೀರಿ. ಭಕ್ತಿಲಿಂದ ದುಡಿದವಾಗ ದುಡಿದಷ್ಟು ಕೂಲಿ, ದುಡಿಲಾರದ ಶತಮೂರ್ಖನಿಗೆ ಬಿಡದವ್ವ ಯಮನ ದಾಳಿ ಅಂತ ಮಹಾತ್ಮರು ಹೇಳ್ತಾರ. ದುಡಿರಿ ಪಡೀರಿ. ನಾವೇನ್ ಹೇಳಕತ್ತಿದ್ವಿ? ಮಾತು ಮಾತಿನ ಮಾತಿನಲ್ಲಿಪ್ಪುದೇ ಭಕ್ತಿ, ಮಾಡಿ ತನು ಸವಿಯದನ್ನಕ್ಕ, ನೀಡಿ ಧನ ಸವಿಯದನ್ನಕ್ಕ. ಕೊಟ್ಟು ಕೊಟ್ಟು ದುಡ್ಡು ಸವಿಬೇಕು ನಮ್ದು, ದುಡ್ಡು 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 ಶರೀರ ಸವಿಬೇಕು, ಅವು ನಿಜವಾದ ಭಕ್ತಿ. ಇಲ್ರಿ, ನಾವು ಭಕ್ತಿ ಅದೇವಿ. ಕೆಲವ್ರು ಅಂತಾರ, ನಾವು ನಮ್ ಗಂಡನ ಮೇಲೆ ಬಹಳ ಪ್ರೀತಿ ಅದಾವ್ರಿ. ಬಾಯಾಗ ಪ್ರೀತಿ ಇದ್ರ ಗಂಡ ಬಂದ ಕೂಡಲೇ ಓಡಾಡ್ಬೇಕು. ಇನ್ನೂ ಅವನದು ಬೈಕಿಂದ ಹಾರ್ನಲ್ಲಿ ಕೇಳ್ತಂದ್ರ ಲಗೆ ಬಿಸಿನೀರ್ ತಂದು ಕಾಲು ತೊಳಿಬೇಕ, ಅರಿವಿ ತಗೊಂಡ್ ಕಾಲು ಒರೆಸ್ಬೇಕು, ಕರ್ಕೊಂಡು ಕುಂದ್ರಿಸಿ ಚಾನು ಉಪ್ಪಿಟ್ಟು ಬಿಡಿ ಸೆತ್ತಿದಂದ್ರ ಬಾಯಾಗ ಬಿಡಿ ಇಡ್ಬೇಕು, ಕಾಲು ಒತ್ತಬೇಕು, ಕೈ ಒತ್ತಬೇಕು. ಏನಾರ ಓಡಾಡ್ತಿದ್ದಂದ್ರ ಅದಕ್ಕೆ ಭಕ್ತಿ ಅಂತಾರ, ಅದಕ್ಕೆ ಪ್ರೀತಿ ಅಂತಾರ. ಇವ ಗಂಡ ಬಂದ್ರು ಕಾಲ ಮೇಲೆ ಕಾಲ ಹಾಕೊಂಡ್ ಧಾರವಾಡ ನೋಡ್ತಿದ್ಲಂದ್ರ, ಏ ಊಟಕ್ಕೆ ನೀಡ್ ಬಂದ್ ನೀಡ್ಕೊಂಡ್ ತಿನ್ನಂತಿದ್ಲಂದ್ರ ಅದಕ್ಕೆ ಭಕ್ತಿ ಅಂತಾರೇನು? ಮಾಡ್ಬೇಕಲ್ಲ, ದುಡಿದ್ರ ಓಡಾಡಿದ್ರ ಹೌದು ಪ್ರೀತಿ ಅದಾಳ. ಹಂಗೆ ನಾವು ಅಜ್ಜನ ಮ್ಯಾಲ ಪ್ರೀತಿ ಅದಾವ್ರಿ, ನಾವು ಅಜ್ಜನ ಭಕ್ತರ್ರಿ ಬಾಯಾಗ ಹೇಳೋದು. ಮತ್ತು ಸೇವಾ ಕೈಲಿ ಇಲ್ಲ ಅಂದ್ರೆ ಅದಕ್ಕೆ ಭಕ್ತಿ ಅನಿಸ್ಕೊಂಡು ಹೆಂಗೆಂಗ ಸೇವಾ ಮಾಡ್ಯಾರ್ರಿ, ಮಾಡ್ಬೇಕನ್ನಿಸ್ತತಿ. ಅಜ್ಜಗ ಶೃಂಗಾರ ಮಾಡ್ಬೇಕು, ಅಜ್ಜನ ಸೇವಾ ಮಾಡ್ಬೇಕು, ಅಜ್ಜನ ಮಟ್ಟ ಕಸ ಹೊಡಿಬೇಕು. ಸಿದ್ಧಾರೂಢಪ್ಪರು ಬರೋ ಮುಂದ ಪ್ರವಚನಕ್ಕೆ ಹೊಂಟಿದ್ರಂತ ಒಂದಿನ. ಅಲ್ಲಿ ಒಂದು ನಾಯಿ ಹೊಲಸು ಮಾಡಿತ್ತು ಮಠದ ಅಂಗಳದಾಗ, ಅಜ್ಜ ಬರೋ ದಾರ್ಯಾಗ. ಎಲ್ಲರೂ ಮೂಗು ಮುಚ್ಕೊಂಡ್ ಅಚ್ಚ ಕಡೆಗೆ ತಡದ ಹೊಕ್ಕಿದ್ರು. ಯಾರು ಅದನ್ನ ತೆಗಿಬೇಕನ್ನೋ ತಲೆಯಾಗ ಬಂದಿಲ್ಲ. ಆದ್ರೆ ಆ ಸಮಯದೊಳಗ ಕಲಾವತಿ ಆಯಿ ಅಂತ ಒಬ್ಬ ಮಹಾಶರಣಳು, ಮಹಾಭಕ್ತಳು, ಸಿದ್ಧಾರೂಢ ಕೀರ್ತಿ ಮಹಾರಾಷ್ಟ್ರ ತುಂಬ ಹಬ್ಬಿಸಿದಂತ ಮಹಾಮಾತೆ ಕಲಾವತಿ ಆಯಿ. ಆಗಿನ ಕಾಲಕ್ಕ ಇನ್ನೂ ಆಕಿಗ 18-20 ವರ್ಷದ ಹೆಣ್ಣು ಮಗಳು ಎಷ್ಟು ದುಡಿತಿದ್ಲ. ಆ ತಾಯಿ ನೋಡಿದ್ಲ ಅದನ್ನ. ಅಯ್ಯೋ ನಾಯಿ ಅಜ್ಜ ಬರೋ ಜಾಗದ ಹೊಲಸು ಮಾಡೈತಂದವಳ ಓಡಿ ಹೋಗಿ ಒಂದ್ ಅರಬಿ ತಂದು ಅದನ್ನ ಹಳೆ ಅರಬಿಯಾಗ ಅದನ್ನ ಸುತ್ತಿ ಒರೆಸಿ ಅದನ್ನ ದೂರ ಒಗೆದು ಬಂದ ಅದನ್ನ ಸ್ವಚ್ಛ ನೀರು ಹಾಕಿ ತೊಳೆದದ್ದನ್ನ ಸಿದ್ಧಾರೂಢಪ್ಪವ್ರು ನೋಡಿದ್ರಂತ. ಅದನ್ನ ನೋಡಿದ್ರ ದೂರದಿಂದ ಆಯ್ತು. ಆಮೇಲೆ ಪ್ರವಚನ ಚಲೋ ಆಯ್ತು. ಪ್ರವಚನದಾಗ ಬಹಳ ಜನ ಕುಂತಿದ್ರು. ಪ್ರವಚನ ಮುಗಿದ ಮೇಲೆ ಧಾರವಾಡದ ಭಕ್ತರು ಬಂದಿದ್ರು, ಹೆಸರುವಾಸಿ ಧಾರವಾಡ ಪೇಡ ಒಂದು ಬುಟ್ಟಿ ತಗೊಂಬಂದಿದ್ರು. ಸಿದ್ಧಾರೂಢಪ್ಪನ ಮುಂದೆ ಅಪ್ಪ ಇದನ್ನ ನಿನಗೆ ಸಮರ್ಪಣೆ ಅಂತ ಇಟ್ರು. ಅದ್ರಾಗಿಂದ ಅಜ್ಜ ಒಂದು ತುತ್ತನ್ಯಾಗ ಒಂದ್ ಸ್ವಲ್ಪ ಅರ್ಧ ಕಡ್ಕೊಂಡ್ ತಿಂದ್ರ ಅಜ್ಜ, ಇನ್ನ ಅರ್ಧ ಕೈಯಾಗ ಉಳಿದಿತ್ತು. ಇದು ಯಾರಿಗ ಬೇಕು ಅಂತ ಕೇಳಿದ್ರು. ಯಾವುದು? ಅಜ್ಜ ತಿಂದು ಬಿಟ್ಟು ಮಿಕ್ಕ ಪ್ರಸಾದ ಅರ್ಧ ತಿಂದಿದ್ರು, ಇದು ಯಾರಿಗ ಬೇಕು ಅಂತ ಕೇಳಿದ್ರು. ಎಲ್ಲರೂ ಎದ್ರು ನನಗ ನನಗಂತ.
ಇದು ಎಲ್ಲರಿಗೂ ಬೇಕು. ಅವಾಗ ಅಜ್ಜ ಹೇಳ್ತಾರ, ನಾಯಿ ಅಲ್ಲಿ ಹೊಲಸು ಮಾಡಿದಾಗ ಮೂಗು ಮುಚ್ಕೊಂಡು ಯಾರ್ಯಾರು ಹೋಗಿರಿ ಅವರೆಲ್ಲ ಕುಂದ್ರಿ, ಯಾರದನ್ನ ಸ್ವಚ್ಛ ಮಾಡಿರಿ ಅವ್ರ ಮುಂದಕ್ಕೆ ಬರ್ರಿ ಅಂದ್ರು. ಅವಾಗ ಕಲಾವತಿ ಆಯಿಯವರು ಮುಂದೆ ಬಂದ್ರ ಅಕ್ಕಿ ಬಾಯಾಗ ಸ್ವತಃ ಸಿದ್ಧಾರೂಢಪ್ಪ ಹಾಕಿ ತಲೆ ಮ್ಯಾಲ ಕೈ ಇಟ್ಟು ಆಶೀರ್ವಾದ ಮಾಡಿ ಹೇಳ್ತಾರ, ಇವತ್ತಿನಿಂದ ನೀನು ರುಕ್ಮಿಣಿ ಬಾಯಿ ಅಲ್ಲ, ಕಲಾವತಿ ಅಂತ ಪ್ರಸಿದ್ಧಳಾಗ, ಇವತ್ ನೀ ಕೀರ್ತನ ಮಾಡು. ಆಕೆ ಸೇವಾ ಮಾಡ್ಕೊಂತಿದ್ದ ಹೆಣ್ಮಗಳು, ಎಂದೂ ವೇದಿಕೆ ಮೇಲೆ ಮಾತಾಡ್ಲಾರ್ದ ಹೆಣ್ಮಗಳು, ಹೆದರಿ ನಡುಗುವಂತ ಒಬ್ಬ ಸಾದಾ ಹೆಣ್ಮಗಳು, ಅಪ್ಪ ನಿನ್ನ ಮುಂದೆ ನಿಲ್ಲೋ ತಾಕತ್ತು ಸಹಿತ ನನಗಿಲ್ಲ, ನಾ ಹೆಂಗ ಕೀರ್ತನ ಮಾಡ್ಲಿ ಅಂದ್ರು. ಏನ್ ಅಂಜಬೇಡ, ಭಗವಂತ ನಿನ್ನ ಮೈಯಾಗ ಹೊಕ್ಕು ಮಾಡ್ತಾನ, ಬಾಯಿಲಿ ಅಂತ ಕರೆದ ಆಕೆ ತಲೆ ಮ್ಯಾಲ ಕೈ ಇಟ್ಟು ಪೂರ್ಣ ಅನುಗ್ರಹ ಮಾಡ ಆಶೀರ್ವಾದ ಮಾಡಂತಾರ. ನಿನ್ನ ಕೀರ್ತನ ಈ ಸಾದಾ ಸೀದಾ ಮಂದೆಲ್ಲ ದೊಡ್ಡ ದೊಡ್ಡ ಮಹಾತ್ಮರು ಸಹಿತ ನಿನ್ನ ಕರೆಸಿ ನಿನ್ನ ಬಾಯಿಂದ ಕೀರ್ತನ ಕೇಳ್ಬೇಕು, ಹಂಗ ಪ್ರಸಿದ್ಧಳಾಗ್ತಿ ನೀನು, ಹೆದರಬೇಡ ಅಂಜಬೇಡ, ಹೋಗ ಕೀರ್ತನ ಮಾಡಂತೇಳಿ ತಮ್ಮ ಕೈಯಾರಿಕೆ ಕೊಳ್ಳಾಗ ವೀಣಾ ಹಾಕಿ ತಮ್ಮ ಕೈಯಾರಿಕೆ ಕೈಯಾಗ ಚಿಪ್ಪಳಿ ಕೊಟ್ಟು ಮಾಡ ಕೀರ್ತನ ಅಂತ ಹಚ್ಚಿದ್ರ ಆಕಿ ಮೈಯಾಗ ಅಪ್ಪನೇ ಪ್ರವೇಶ ಆದ, ಸಿದ್ಧಾರೂಢಪ್ಪನೇ ಹೊಕ್ಕಿದ್ದ. ಹೆಂಗ ಪ್ರವಚನ ಮಾಡಿದ್ಲಪ್ಪ ಅವತ್ತಂದ್ರ ದೊಡ್ಡ ದೊಡ್ಡ ಜ್ಞಾನಿಗಳ ಸಹಿತ ತೆಲೆದೂಗು ಬಿಟ್ರು, ಜೋರಾಗಿ ಕರತಾಡನ ಮಾಡ್ತಾರ. ಆಕಿ ಪ್ರವಚನ ಮುಗಿದ ಮೇಲೆ ಅದ್ಭುತ ಕೀರ್ತನ ಮಾಡಿದ್ಲ. ಒಬ್ಬ ಸಾದಾ ಹೆಣ್ಣುಮಗಳು ಇವತ್ತು ವಿಶ್ವವಿಖ್ಯಾತ ಕಲಾವತಿ ಆಯಿಯಾಗಿ ಸಾವಿರಾರು ಹರಿಮಂದಿರಗಳನ್ನ ಕಟ್ಟಿ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದ ತುಂಬ ತನ್ನ ಶಾಖೆಗಳನ್ನು ಪ್ರಾರಂಭ ಮಾಡಿ ಇವತ್ತು ಜಗತ್ತಿನೊಳಗೆ ಆಯಿ ಆಯಿ ಅಂತ ಪೂಜೆಗೊಳ್ತಾಳಂದ್ರ ಅದು ಆಕೆ ಮಾಡಿದ ಸೇವಾದ ಪುಣ್ಯ. ಯಾಕಿದನ್ನ ಮುಖ್ಯವಾಗಿ ಹೇಳಾಕ, ದುಡೀರಪ್ಪ, ಹೇಳೋದಕ್ಕಿಂತ ಮೊದಲ ಸಿಕ್ಕಿತೋ ಇಲ್ಲೋ ಅಂತ ಕಸ್ಕೊಂಡು ಮಾಡೋದೈತಲ್ಲ, ಇದು ನಿಜವಾದ ಭಕ್ತಿ ಲಕ್ಷಣ ಇರ್ತತಿ. ದಾಸನಾಗೋ ವಿಶೇಷನಾಗೋ ಆಸೆ ನೀಗೋ ಭವಪಾಶ ನೀಗೋ. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ಆಸೆ ತರವಲ್ಲ ಮುಂದೆ ಬಾಹುದಲ್ಲ. ದಾಸನಾಗೋ ವಿಶೇಷನಾಗೋ, ದಾಸನಾಗೋ ವಿಶೇಷನಾಗೋ. ಎಲ್ಲರಿಗೂ ಆಸೆ, ನಾ ಸ್ಪೆಷಲ್, ನನ್ನ ಎಲ್ಲರೂ ಗುರುತಿಸ್ಬೇಕು, ಎಲ್ಲರೂ ನನಗೆ ಮರ್ಯಾದೆ ಕೊಡ್ಬೇಕು, ನಾನು ಮ್ಯಾಲಿರಬೇಕು, ಎಲ್ಲರಿಗೂ ಆಸೆ. ನೀ ಸ್ಪೆಷಲ್ ಆಗ್ಬೇಕಿತ್ತಂದ್ರ, ನೀ ವಿಶೇಷ ಆಗ್ಬೇಕಾಗಿತ್ತಂದ್ರ ದಾಸನಾಗೋ ವಿಶೇಷನಾಗೋ. ನೀನು ಇಲ್ಲಿ ಸಣ್ಣ ಸಣ್ಣ ಕೆಲಸಗಳನ್ನು ತಲೆಗೆ ಏರಿರಬಾರದು. ನಾನು ಇಂಥವ, ಖಾಲಿ ಇರಬೇಕು. ಖಾಲಿ ಇದ್ದದಕ್ಕೆ ಕೃಷ್ಣ ಕೊಳಲ್ ಹಿಡ್ದಾನ. ಸೌತಿ ಸಂಕಟ ಬಂದಿತ್ತಂತ ರುಕ್ಮಿಣಿಗೆ, ನನ್ನ ಸಹಿತ ಒಮ್ಮೊಮ್ಮೆ ಬಿಟ್ಟು ಹೊಕ್ಕಾನ ಕರೆ, ಕೊಳಲ ಮಲಗುವಾಗ ಸಹಿತ ಹಿಡ್ಕೊಂಡು ಮಕ್ಕೊಂತಾನಲ್ಲ ಕೃಷ್ಣ ಅಂತ ಸೌತಿ ಮತ್ಸರದಿಂದ ಆ ಕೊಳಲು ಮಕ್ಕೊಂಡು ಹೊತ್ನ್ಯಾಗ ಹುಬಾರಕ ತಗೊಂಡು ಹೋಗಿ ಕೊಳಲಿ ಕೇಳಿದ್ಲಂತ, ಯಾಕೋ ನೀ ಏನು ಮೋಡಿ ಮಾಡಿ ಕೃಷ್ಣಗ, ನನ್ನ ಬಿಟ್ರು ಬಿಡ್ತಾನ ಖರೆ ನಿನ್ನ ಬಿಡುವಲ್ಲ, ಅಂಥದ್ದೇನು ಮಳ್ಳು ಮಾಡಿ ಎಂದಾಗ ಕೊಳಲು ಹೇಳ್ತಂತ ಮುರುಳಿ, ಅಮ್ಮ ನಾನು ಒಂದ್ಸರಿ ಹಿಂಗ್ ಹಿಡಿದು ನೋಡು, ನನ್ನ ಒಳಗೆ ಏನೈತಿ ನೋಡು ಅಂತ ಅಂದ. ಅವಾಗ ಅಕ್ಕಿ ಕೊಳಲ್ ಹಿಡ್ಕೊಂಡು ಹಿಂಗ್ ನೋಡಿ, ಏನೈತಿ ಕೊಳಲಿನೊಳಗ? ಖಾಲಿ ಖಾಲಿ ಪೊಳ್ಳ, ಏನು ಇಲ್ಲಲ್ಲೋ ಅಂದ್ಲು. ಹಾ, ನನ್ನ ಹತ್ರ ಏನು ಇಲ್ಲ ಅಂತೇಳಿ ನನ್ನ ಕಾಯಂ ನನ್ನ ಕೈಯ ಹಿಡ್ಕೊಂತಾನ. ನಾ ಏನಾರ ಅದನ್ನೇನೋ ಅಹಂಕಾರ ಇತ್ತಂದ್ರ ನಾನು ಹಿಡ್ಕೊಂತಿದ್ದಿಲ್ಲ ಕೃಷ್ಣ. ನಮ್ ತಲೆಯಾಗು ನಾನು ಅದು ನಾ ಇದು, ಮಠದಾಗ ನೀ ಯಾದೂ ಅಲ್ಲ. ಅಕ್ಕಲಕೋಟಿ ರಾಣಿ ಮಹಾರಾಣಿ ಕೈಲಾಸ ಮಂಟಪ ಕಟ್ಟುವಾಗ ಗಚ್ಚಿನ ಬುಟ್ಟಿ ಹೊತ್ತಾಳ ಸಿದ್ಧಾರೂಢ ಮಠದಾಗ ಸೋರ್ತಿತ್ತಂತ ಗೋಪನ ಕೊಪ್ಪದ ವಾಟ್ರ ಹುಚ್ಚಪ್ಪ, ಏ ಅಮ್ಮವ್ರದ್ದು ಚಲೋ ಕಿಮ್ಮತ್ತಿನ ಸೀರೆ ತೋಯ್ತತೋ ಇಸ್ಕೊಳ್ರಿ ಅದನ್ನ ಅಂತಂದ ಒದರಿದ್ರ ಅಪ್ಪ ಅಮ್ಮ ಅಂತಾಳ ಅಕ್ಕಲಕೋಟಿ ರಾಣಿ ತಾರಾಬಾಯಿ ಅಂತಾಳ, ಏ ಹುಚ್ಚಪ್ಪ, ನಾನು ಮಹಾರಾಣಿ ಅರಮನೆಯಾಗೋ ಗುರುಮನ್ಯಾಗ ಅಪ್ಪನ ಆಳದೇನೋ ಪುಣ್ಯಾತ್ಮ, ಶೀರಿ ಹೋದ್ರ ಮತ್ತೊಂದು ಶೀರಿ ಬರ್ತೈತಿ, ಈ ಟೈಮ್ ಸಿಕ್ಕಿತ್ತನಪ್ಪ ಸೇವಾ ಮಾಡೋ ಸಂಧಿ. ರಾಜ ಮಹಾರಾಜರು ಬಂದ ಅಪ್ಪನ ಪಾದದೊಳಗ ಅಂಗಳ ಕಸ ಹೊಡೆದಾರ. ಜಮಖಂಡಿ ಮಹಾರಾಜ ಅಪ್ಪ ಸಾಹೇಬ್ ಸಿದ್ಧಾರೂಢಪ್ಪ ಮಲಗುತ್ತಿದ್ದಂತ ಚಿದ್ಘನಾನಂದ ಸಮಾಧಿನ ತನ್ನ ಉತ್ತರೆಯ ವಸ್ತ್ರದಿಂದ ಗುಡಿಸ್ತಿದ್ದ. ಅಪ್ಪವ್ರು ಉಂಡು ಬಿಟ್ಟು ಎಲಿ ಎತ್ತುತ್ತಿದ್ದ. ಎಂತ ರಾಜ ಮಹಾರಾಜರಲ್ಲಿ ದುಡಿತಿದ್ರು. ಸೂಗಿರಪ್ಪ ಅಂತ ಹೇಳಿ ದೊಡ್ಡ ಕೋಟ್ಯಾಧೀಶ ದೇಸಾಯಿ ಸೂಗಿರಪ್ಪಗ ಅನಿಸ್ತಂತ, ಈ ಜಗತ್ನ್ಯಾಗ ಎಲ್ಲಾ ಸುಖನೂ ನಾನ್ ನೋಡ್ಬಿಟ್ಟೆ, ಅದ್ ಎಂತದೋ ಬ್ರಹ್ಮಾನಂದ ಸುಖ ಅಂತ ಒಂದೈತಂತ, ಅದು ಸಿದ್ಧಾರೂಢರ ತಲೆ ಮ್ಯಾಲ ಕೈ ಇಟ್ಟು ಆಶೀರ್ವಾದ ಮಾಡ್ಬಿಟ್ರೆ ನಾ ಧನ್ಯಕ್ಕನಂತ, ಅವ್ರ ಕಡೆಯಿಂದ ದೀಕ್ಷಾ ತಗೋಬೇಕಂತ ಶಿವರಾತ್ರಿ ಜಾತ್ರೆ ದಿನ ಬಂದಾನ ಸುಗೀರಪ್ಪ. ಸಿದ್ಧಾರೂಢಪ್ಪವ್ರು ಇನ್ನೇನು ಪಲ್ಲಕ್ಕಿ ಹತ್ಬೇಕು, ಪಲ್ಲಕ್ಕಿ ಹತ್ಬೇಕನ್ನೋದ್ರಾಗ ಇವ ಓಡಿ ಬಂದ. ಅಪ್ಪ ಅಪ್ಪ ಒಂದ್ ನಿಮಿಷ ನಂದೊಂದ್ ಸಣ್ಣ ಕೆಲಸ ಐತಂದ. ಏನಂದ? ನಂದೊಂದ್ ಸಣ್ಣ ಕೆಲಸ. ಏನು ಅಂದ್ರು? ಏನಿಲ್ರಿ, ನೀವು ದೀಕ್ಷಾ ಕೊಡ್ಬೇಕು. ಎಂತ ದೀಕ್ಷೆ? ಚಿನ್ಮಯ ದೀಕ್ಷೆ ಕೊಡ್ಬೇಕು, ನನಗ ಬ್ರಹ್ಮಾನಂದ ಆಗ್ಬೇಕು, ಬ್ರಹ್ಮಜ್ಞಾನ ಆಗ್ಬೇಕು ಅಂತ ದೀಕ್ಷೆ. ಇದು ಸಣ್ಣ ಕೆಲಸ. ಅವಂತ ಒಂದ್ ಸಣ್ಣ ಕೆಲಸ ಐತಿ. ನಕ್ರ ಮನಸ್ಸಿನಾಗ ಸಿದ್ಧಾರೂಢಪ್ಪರು ಅಲ್ಲೋ ಹಂಗ ಆಶೀರ್ವಾದ ಮಾಡ್ಬೇಕಂದ್ರೆ ಹೆಂಗ ಸೇವಾ ಮಾಡ್ಬೇಕು ನೋಡು, ಈಗ ಸಮಯ ಇಲ್ಲ ನನಗ ನಿನಗ ದೀಕ್ಷಾ ಕೊಡಕ. ಅಲ್ಲಿ ನೋಡಲ್ ದೂರದಾಗ ಹಾವನೂರು ದ್ಯಾಮಣ್ಣ ಕಹಳಿ ಊದಾಕತ್ಯಾನ.
ಕಹಳಿ ಊದಾಕತ್ಯಾನ, ಅವನಿಗೆ ಜ್ವರ ಬಂದವ, ಆದ್ರೂ ಅವ ಕಷ್ಟಪಟ್ಟು ಊದಾಕತ್ಯಾನ. ಇವತ್ತು ನಮ್ಮ ಪಲ್ಲಕ್ಕಿ ಊರಾಗ ಹೋಗಿ ಹೊಳ್ಳಿ ಮಟ್ಟಕ್ಕೆ ಬರೋತನ ನೀ ಆ ಕಹಳಿ ಇಸ್ಕೋ, ನೀ ಊದ, ಆಮ್ಯಾಲ ನಿನಗ ಬಂದ ಮ್ಯಾಲ ದೀಕ್ಷೆ ಕೊಡ್ತೀವಿ ಹೋಗಂತೇಳಿ ಪಲ್ಲಕ್ಕಿ ಹತ್ಕೊಂತರ ಅಜ್ಜೋರು. ಅಪ್ಪನ ಪಲ್ಲಕ್ಕಿ ಚಲೋ ಆತು, ಉತ್ಸವ ಚಲೋ ಆತು. ಇವ್ ಒಂದ್ ನಮೂನಿ ಹಿಂಡ್ಕೊಂಡಂಗಾತು ಹೃದಯ. ನಾನು ಯಾರು, ನನ್ನ ಸ್ಥಿತಿ ಏನು, ಸುತ್ತ ಹತ್ತು ಹಳ್ಳ್ಯಾಗ ನಾನು ಕುದುರೆ ಹತ್ತಿ ಹೊಂಟ್ರ ಎಲ್ಲರೂ ಕೈ ಮುಗಿದು ನಿಲ್ತಾರ. ನಾನು ನೋಡಿದ್ರ ಎಲ್ಲ ಜನ ಮಂದ ನಮ್ಮ ಊರ್ ಕಡೆಯವರೆಲ್ಲ ಬಂದಾರ, ಅವ್ರ ಮುಂದೆ ಅತಿ ಸಾದಾ ಸೀದಾ ಕಹಳಿ ನಾ ಹೆಂಗ್ ಓದ್ಲಿ, ಅವನಿಗೆ ಮುಜುಗರ ಅನ್ಸಾಕತ್. ಖರೆ ದೀಕ್ಷಾ ಬೇಕಂದ್ರ ಊದಬೇಕು ಅನಿವಾರ್ಯವಾಗಿ ಬಂದ ಆ ಹಾವನೂರ್ ದ್ಯಾಮಣ್ಣಗಂತಾರ, ಯಪ್ಪ ಅಜ್ಜ ಹೇಳ್ಯಾನ ನಿನಗೇನೋ ಆರಾಮಿಲ್ಲ ಅಂತ. ಅವ್ ಗಾಬರಿ ಆದ, ನನಗೆ ಜ್ವರ ಬಂದದ ಸಿದ್ಧಾರೂಢಪ್ಪಗ ಲಕ್ಷಾಂತರ ಮಂದಿ ಹೆಂಗ್ ಗೊತ್ತಾದೇಗತ್ತಪ್ಪ ಅಂತ ಹಾವನೂರ್ ದ್ಯಾಮಣ್ಣಗ ಆಶ್ಚರ್ಯ ಆತು. ಯಪ್ಪ ಆ ಕಹಳಿ ಕೊಡು, ನಾ ಊದ್ತೇನಂದ. ಯಾಕೋ ಮರಯ್ಯ, ನನಗ ಇಂಥ ಆಸರು ಬ್ಯಾಸರು ಇದ್ರು ಇಷ್ಟು ತ್ರಾಸಿದ್ರು ಇದು ಸೇವಾ ಮತ್ತೆ ಸಿಗಂಗಿಲ್ಲ ಅಂತೇಳಿ ನನ್ನ ಜೀವ ಇದ್ರಾಗ ಹೋದ್ರೆ ಹೋಗ್ಬೋದಂತ ನಾನು ಎಲ್ಲ ಬಿಟ್ಟದ್ ಬಿಟ್ಟು ಬಂದು ನನ್ನ ಸೇವಾ ಮಾಡುವ, ನನ್ನ ಸೇವಾ ಕಸ್ಕೊಂಡವ್ ನೀ ಯಾರು, ನಾನು ಯಾರು ಹೇಳಿದ್ರು ನನ್ನ ಪಾಲಿನ ಸೇವಾ ಇನ್ನೊಬ್ರಿಗೆ ಕೊಡಂಗಿಲ್ಲ. ಅವಂದ ಇವಂದ, ಯಪ್ಪ ಹಂಗನ್ಬೇಡು, ಅಜ್ಜ ಹೇಳ್ಯಾನ, ಇಲ್ಲದ್ರ ನನಗ್ ದೀಕ್ಷಾ ಕೊಡಂಗಿಲ್ಲ, ನಿನ್ನ ಕೈ ಮುಗಿತೇನೋ ನನಗ ಕೊಡು ಕಹಳಿ. ಅವ ದೊಡ್ಡ ಕೋಟ್ಯಾಧೀಶ, ಇವ ಸಾದಾ ಸೀದಾ ದ್ಯಾಮಣ್ಣಗ ಕೈ ಮುಗಿತಾನ, ಕೊಡು ಇದನ್ನ. ಅಜ್ಜ ಪಲ್ಲಕ್ಕಿ ಮ್ಯಾಲ ಕೂತ್ಕೊಂಡು ಅವ್ರನ್ನ ನೋಡಕತ್ತಿದ್ದ, ಕುಲು ಕುಲು ನಗತಿದ್ದ ಅಜ್ಜ, ಅವ್ರಿಬ್ರು ಮಾಡೋದನ್ನ ನೋಡ್ಕೊಂತ ನಗತಿದ್ದ. ಇವ ಕೈ ಮುಗದ, ಅವ ನೀ ಕೈ ಮುಗಿಯೋದಲ್ಲ ಬೆಕ್ಕಾದ ಮಾಡ, ನನ್ನ ಪಾಲಿನ ಸೇವಾ ನಾ ಇನ್ನೊಬ್ರಿಗೆ ಕೊಡಲ್ಲ ಅಂತ ಅವ ಕೊಡಾಕ ತಯಾರಿಲ್ಲ, ಇವನ್ ಬಿಡಾಕ ತಯಾರಿ. ಕೊನೆಗೆ ಯಾವ ಸ್ಥಿತಿಗೆ ಬಂದಂದ್ರ ನಾನು ಒಬ್ಬ ದೇಸಾಯಿ ಅನ್ನೋದನ್ನ ಮರ್ತ ಆ ಸಾದಾ ಸೀದಾ ಮನುಷ್ಯನ ಕಾಲಿಗೆ ಗಟ್ಟಿ ಹಿಡ್ದ, ಕಾಲ್ ಹಿಡಿದು ಕೇಳ, ಅಪ್ಪ ನಿನ್ ಕಾಲ್ ಹಿಡಿತೀನಿ, ನನಗೆ ಕಹಳಿ ಕೊಡು. ಅಜ್ಜ ಅವನ ಸಾವುಕಾರಕಿ ದೌಲತ್ ಬಿಡಸಾಕನ ಅಂತದೊಂದು ಉಪಾಯ ಮಾಡಿದ್ದ. ಬಿಡು ಕೊಡು ಅಂದ್ರ ಕಾಲ್ ಹಿಡಿಯೋದಲ್ಲ, ನೀ ಬೆಕ್ಕಾದ ಮಾಡಿದ್ರು ನಾ ಕೊಡಲ್ಲ ಅಂತ ಅವ, ನಿನ್ ಕೊಡತನ ನಿನ್ ಕಾಲ್ ಬಿಡಲ್ಲ ಅಂತಿವ. ಬರೇ ಕಾಲ್ ಹಿಡಿಲಿಲ್ಲ, ಉದ್ದಕ್ಕ ನಮಸ್ಕಾರ ಮಾಡಿದ, ಸಾಷ್ಟಾಂಗ ನಮಸ್ಕಾರ ಮಾಡಿದ. ನೀನಾ ಸಿದ್ಧಾರೂಢಯಪ್ಪ, ನಿನ್ ಕೊಡೋತನ ಕಾಲ್ ಬಿಡಲ್ಲ ಅಂತ ಉದ್ದಕ್ಕೆ ಯಾವಾಗ ನಮಸ್ಕಾರ ಮಾಡಿದ. ಅಜ್ಜ ಪೂರ್ಣ ಕೃಪೆಯಿಂದ ಸುಗೀರಪ್ಪನ್ ನೋಡಿದ. ಯಾಕ? ಅವನ ಅಭಿಮಾನ ಜಾಡಿಸಿ ಹೋಗಿತ್ತು, ಅವನ ಅಹಂಕಾರ ಜಾಡಿಸಿ ಹೋಗಿತ್ತು. ಅವನಿಗೆ ಅಲ್ಲೇ ಎತ್ತಿ ಎರಡೂ ಕೈ ಎತ್ತಿ ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದ ಅಲ್ಲೇ ಆತು. ಅವಾಗ ತನ್ನ ಕೈಯಾಗಿನ ಕಹಳೆ ಕೊಡ್ತಾನೆ, ಅಪ್ಪ ಬಿಡು, ಕಾಲು ಬಿಡು, ತಗೋ ಊದು. ಅಜ್ಜನ ಆಶೀರ್ವಾದದಿಂದ ಅದು ಕಹಳಿ ಎಲ್ಲರಿಗೂ ಊದಾಕ್ ಬರಂಗಿಲ್ರಿ, ಬಹಳ ಪ್ರಾಕ್ಟೀಸ್ ಬೇಕು. ಇವನು ಹೆಂಗ ಊದಾಕತ್ತ ಅಂದ್ರ ಇಡೀ ಸಭೆ ಆ ಜನಜಂಗುಳೆಲ್ಲ ಇವ್ರನ್ನ ನೋಡ್ಬೇಕು. ಅಗ್ದಿ ನಾದಮಯವಾಗಿ ಕಹಳಿ ಊದುತ್ತಾ ಊದುತ್ತಾ, ಬರೇ ಕಹಳಿ ಊದ್ಲಿಲ್ಲ, ತನ್ನ ಒಳಗಿದ್ದಂತ ಪಾಪ ಮಲ ವಿಕ್ಷೇಪ ದೋಷಗಳನ್ನೆಲ್ಲ ಊದಿ ಊದಿ ಕಳ್ಕೊಂಡು ಆನಂದ ಆನಂದ ಆಗಿ ಕುಣಿಯಾಕತ್ತ. ಸಿದ್ಧಾರೂಢ ನೋಡ್ತಾ ನೋಡ್ತಾ ನಾವೊಬ್ಬ ಸಾವ್ಕಾರ, ನಾ ಹೆಂಗ ಕುಣಿಲಿ, ನಾ ಹೆಂಗ ಊದ್ಲಿ, ಎಲ್ಲ ಅಭಿಮಾನ ಜಾಡಿಸಿ ಕುಣುಕುಣದ ಭಜನೆ ಮಾಡುವಾಗ ಅವನಿಗೆ ಎಂತ ಆನಂದ ಆತ ನೋಡುವಂತ ಸಿದ್ಧಾರೂಢಪ್ಪ. ಅವನಷ್ಟೇ ಅಲ್ಲ, ಎಷ್ಟು ಮಂದಿ ಅಲ್ಲಿ ಇದ್ರ ಜಾತ್ರೆ ಒಟ್ಟರು ಜಗದ್ಗುರು ಸಿದ್ಧಾರೂಢ ಕಣ್ಣಂಗ್ ಕಾಣಕತ್ರ ಅವನಿಗೆ. ನಾನು ಸಿದ್ಧಾರೂಢ, ಈ ಕೂಡಿದ ಮಂದೆಲ್ಲ ಸಿದ್ಧಾರೂಢ, ಆನಂದೋ ಆನಂದ, ಬ್ರಹ್ಮಾನಂದ. ಅದು ದೀಕ್ಷೆ ಕೊಟ್ಟ ಮೇಲೆ ಬರುವ ಆನಂದ ಅಲ್ಲ, ಸಹಜವಾಗಿ ಬ್ರಹ್ಮಾನಂದ ಪ್ರಾಪ್ತಿ ಆತು. ಕುಣದು ಕುಣದು ಭಜನೆ ಊದುತ್ತಾ ಇಡೀ ಊರೆಲ್ಲ ಉಂಗುಸಿ ಬಂದ. ಸಿದ್ಧಾರೂಢಪ್ಪರ್ ಕರೆದ್ರಂತ, ಏ ಬಾ, ದೀಕ್ಷಾ ಕೊಡಂದಿದ್ದಿಲ್ಲ, ಬಾ ಕೊಡ್ತೀನಿ ಬಾ, ದೀಕ್ಷೆ ಕೊಡ್ತೀನಿ ಬಾ. ಕಿವಿಯಾಗ ಕೊಡಾಕ್ ಹೋದ್ರು. ಅವಂದ, ಯಪ್ಪ ಖಾಲಿ ಇದ್ರ ಏನ್ರ ತುಂಬಾಕ ಬರ್ತೈತಿ, ತುಂಬಿದ ಮೇಲೆ ಮತ್ತೇನ್ ತುಂಬಾ ಒಂದವ. ಅಷ್ಟೊತ್ತಿಗಾಗಲೇ ಅವನಿಗೆ ಬ್ರಹ್ಮಾನಂದದ ಅನುಭವ ಆಗಿ ಹೋಗಿತ್ತು. ಅವಾಗ ಅಜ್ಜೋರ್ ಅವನ ಕೈ ಹಿಡಿದು ಕರ್ಕೊಂಡು ಬರ್ತಾರ, ಕೈಲಾಸ ಮಂಟಪಕ್ಕೆ ಕರ್ಕೊಂಡ್ ಬರ್ತಾರ ಅಂತಾರ, ಜಳ ಜಳ ಆಗಿಯಪ್ಪ, ಆದ್ರ ನಿಂದು ಮುಂದಿನ ಆಗಾಮಿ ಪ್ರಾರಬ್ಧ ಒಂದೈತಿ, ಅದನ್ನು ನಾವು ಪರಿಹಾರ ಮಾಡ್ಬೇಕಾಗೈತೆ, ಬಾಯಿಲಿ ಅಂತ ಕರೆದು ಒಂದು ಸೇರು ಚುರುಮುರಿ ತರಿಸಿ ಕೈಲಾಸ ಮಂಟಪದೊಳಗೆ ಚೆಲ್ಲಿದ್ರಂತ. ಸುಗೀರಪ್ಪ, ಎರಡು ಕೈ ಹಿಂದ್ ಕಟ್ಟಬೇಕು, ಮೊಣಕಾಲು ಊರ್ಬೇಕು, ನ್ಯಾಲಗಿಲಿ ಒಂದು ಕಾಳು ಬಿಡ್ದಂಗೆಲ್ಲ ಚುರುಮುರಿ ತಿನ್ಬೇಕಂದ್ರು. ದೊಡ್ಡ ಕೋಟ್ಯಾಧೀಶ, ನಾ ಯಾರನ್ನೋದ ಮರ್ತಿದ್ದವ. ಅಪ್ಪ ಹೇಳ್ದಂಗ ಮಂಡಿ ಊರಿ ಹಿಂದ ಕೈ ಕಟ್ಟಿಕೊಂಡು ನ್ಯಾಲ್ಗಿಲಿ ನೆಕ್ಕಿ ನೆಕ್ಕಿ ಸೇರು ಚುರುಮುರಿ ಎಲ್ಲ ತನ್ನ ನ್ಯಾಲ್ಗಿಲಿ ತಿಂದು ಖಾಲಿ ಮಾಡಿದ. ಭಕ್ತರು ಕೇಳಿದ್ರು, ಯಪ್ಪ ಅವನಿಗೆ ಯಾಕೆ ಇಟ್ಟು ಪರೀಕ್ಷೆ ಮಾಡಕತ್ತೀರಿ? ಇಲ್ಲೋ, ಪರೀಕ್ಷೆ ಮಾಡಕತ್ತಿಲ್ಲ, ಮುಂದಿನ 4 ಜನ್ಮದೊಳಗ ಅವ ಕತ್ತಿಯಾಗಿ ಎತ್ತಾಗಿ ಹುಟ್ಟಬೇಕಾಗಿತ್ತು. ಈಗ ನಾ ಅವನ ಚುರುಮುರಿ ನೆಕ್ಕಿ ಅವನ ಪ್ರಾರಬ್ಧ ಖುಲ್ಲಾ ಮಾಡೀನಿ, ಈ ಜನ್ಮದೊಳಗ ಅವನ ಜೀವನ ಮುಕ್ತ, ಅವನು ಹೊಳ್ಳಿ ಹುಟ್ಟಂಗಿಲ್ಲ ಅಂತ ಅಪ್ಪವ್ರು ಪೂರ್ಣ ಆಶೀರ್ವಾದ ಮಾಡ್ತಾರ, ಪೂರ್ಣ ಆಶೀರ್ವಾದ ಮಾಡ್ತಾರ. ಹೇಳೋ ತಾತ್ಪರ್ಯ ಏನಪ್ಪಾ ಅಂದ್ರ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಯಾರು ಆಳಾಗ್ತಾರ ಅವರೇ ಅರಸಾಗ್ತಾರ. ಅದಕ್ಕೆ ನಿಮಗೆ ಮೊದಲೇ ಹೇಳಿದೀವಿ, ದುಡಿರಿ, ದುಡಿಲಾರದೆ ಪಗಾರ ನಿಮಗೆ ಸಿಗಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ 4 ನುಡಿ ಪುಷ್ಪಗಳನ್ನು ಸದ್ಗುರುನಾಥನ ಚರಣದಲ್ಲಿ ಸಮರ್ಪಿಸ್ತೇವೆ.